ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಏನಿರುತ್ತೆ ಅಂತ ವಿಡಿಯೋ ಕೊನೆ ತನಕ ನೋಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಒಂದು ರೆಸಿಪಿ ತೋರಿಸ್ತಿದ್ದೀನಿ, ಕಡಲೆಕಾಳು ಮತ್ತು ಚಿತ್ಕೋರೆ ಬೇಳೆ ಸಾಂಬಾರು ಮಾಡೋದು ಹೇಗೆ ಅಂತ. ಫ್ರೆಂಡ್ಸ್, ಇದಕ್ಕೆ ಏನೇನು ಮಸಾಲೆ ಬೇಕು ಅಂತ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ. ಫ್ರೆಂಡ್ಸ್, ಇದನ್ನ ಕುಕ್ಕರಲ್ಲಿ ಮಾಡಿಕೊಂಡ್ರೆ ಒಳ್ಳೆಯದು. ಕಾಳೆಲ್ಲ ಒಂದು ವಿಷಿಲ್ಗೆ ಎಲ್ಲ ಬೇಗ ಆಗುತ್ತೆ ಸಾಂಬಾರು. ಫ್ರೆಂಡ್ಸ್, ಇದಕ್ಕೆ ಒಗ್ಗರಣೆಗೆ ಫಸ್ಟು ಎಣ್ಣೆ, ಈರುಳ್ಳಿ, ಮೆಂತ್ಯ ಸೊಪ್ಪು ಹಾಕಿ ಒಗ್ಗರಣೆ ಆದಮೇಲೆ ಕಡಲೆಕಾಳು ಮತ್ತು ಚಿತ್ಕೋರೆ ಬೇಳೆ ಹಾಕಿ, ಮತ್ತು ನಾವೇನು ಬಾಳೆಕಾಯಿ ಮತ್ತು ಆಲೂಗೆಡ್ಡೆ ಹಚ್ಚಿಟ್ಕೊಂಡಿರ್ತೀವಿ ಅದನ್ನೂ ಸುಧಾ ಹಾಕಿ ಚೆನ್ನಾಗಿ ಒಂದೆರಡು ನಿಮಿಷ ಫ್ರೈ ಮಾಡಾದಮೇಲೆ ಈ ಸಾಂಬಾರು ಎಷ್ಟು ಟೇಸ್ಟಾಗಿರುತ್ತೆ ಅಂದರೆ, ಇದು ಮುದ್ದೆ, ರೈಸು, ಚಪಾತಿ, ಇಡ್ಲಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವಾಗ ಮಸಾಲೆಗೆ ಏನೇನು ಬೇಕು ಅದನ್ನ ರುಬ್ಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, ಫಸ್ಟು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಕೊತ್ತಂಬರಿ ಸೊಪ್ಪು, ಅರಿಶಿನ ಪುಡಿ ಇಷ್ಟನ್ನು ಹಾಕಿ ರುಬ್ಬಿ ಇದನ್ನ ಫಸ್ಟು ಹಾಕ್ಕೊಂಡು ಒಂದು ವಿಷಿಲ್ ಆದಮೇಲೆ ಬೇಕಾದ್ರೆ ನಾವು ಖಾರದ ಪುಡಿ, ಕಾಯಿ ಏನು ಹಾಕಿ ರುಬ್ತೀವಿ ಅದನ್ನ ಬೇಕಾದ್ರೆ ಹಾಗೆ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್, ಟ್ರೈ ಮಾಡಿ ನೋಡಿ. ಅದಾದಮೇಲೆ ಮತ್ತು ನಾವು ಕಾಯಿ, ಟೊಮೆಟೊ, ಖಾರದ ಪುಡಿ ಇಷ್ಟನ್ನು ರುಬ್ಬಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಫಸ್ಟು ವಿಷಿಲ್ ಬಂದಿದ್ದರೆ ಮತ್ತೆ ಏನು ಕೂಗ್ಸೋದೇನು ಅವಶ್ಯಕತೆ ಇರಲ್ಲ. ಇಲ್ಲ ಅಂದರೆ ಒಂದು ವಿಷಿಲ್ ಬರ್ಸಿ ಸಾಂಬಾರು ರೆಡಿಯಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಒಂದು ಸತಿ ಟ್ರೈ ಮಾಡಿ ನೋಡಿ. ಫ್ರೆಂಡ್ಸ್, ಇವತ್ತು ಹೇರ್ ಕಟ್ ಮಾಡಿಸ್ದೆ. ಏನು ಕಾರಣ ಹೇರ್ ಕಟ್ ಮಾಡ್ಸೋಕ್ಕೆ ಅಂದರೆ, ಸ್ವಲ್ಪ ಉದ್ದ ಬೆಳೆದ್ಬಿಟ್ಟಿತ್ತು, ಅಷ್ಟು ನನಗೆ ಇಷ್ಟ ಆಗ್ತಿರಲಿಲ್ಲ, ಅದಕ್ಕೋಸ್ಕರ ಹೇರ್ ಕಟ್ ಮಾಡಿಸಿದ್ದೀನಿ. ನೋಡಿ ಯಾವ ರೀತಿ ಬಂದಿದೆ ಅಂತ. ಫಸ್ಟು ಹೇರ್ ವಾಶ್ ಮಾಡಾದಮೇಲೆ ಕಂಡೀಷ್ನರ್ ಎಲ್ಲ ಹಾಕಿ ಆಮೇಲೆ ಹೇರ್ ಕಟ್ ಶುರು ಮಾಡಿದ್ರು. ನನಗೊಂದು ಸ್ವಲ್ಪ ಶಾರ್ಟೇ ಬೇಕು ಅಂತ ಹೇಳಿದೆ. ಚೆನ್ನಾಗಿ ಮಾಡಿದ್ದಾರೆ. ಲಾಸ್ಟ್ ಫೈನಲ್ ಟಚ್ಚಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಹೇರ್ ಕಟ್ ಮಾಡಿದ್ರು. ನನಗೆ ಇದೇ ರೀತಿ ಬೇಕು ಅಂತ ನಾನು ಒಂದು ಫೋಟೋ ತೋರಿಸಿದೆ, ಅದೇ ರೀತಿ ನನಗೆ ಹೇರ್ ಕಟ್ ಮಾಡಿಕೊಟ್ರು. ನನ್ನ ಫೇಸಿಗೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಂತ ನನಗನ್ನಿಸ್ತಿದೆ. ನಿಮಗೇನು ಅನಿಸ್ತಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ.
ಫ್ರೆಂಡ್ಸ್, ಫೈನಲ್ ಟಚಲ್ಲಿ ನೋಡಿ ಎಷ್ಟು ಸೆಟ್ಟಿಂಗ್ಸ್ ಎಲ್ಲ ಆದಮೇಲೆ ಯಾವ ರೀತಿ ಕಾಣಿಸ್ತಿದೆ ಅಂತ. ಫ್ರೆಂಡ್ಸ್, ನಿಮಗೆಲ್ಲ ಲಾಂಗ್ ಹೇರ್ ಇಷ್ಟನಾ ಶಾರ್ಟ್ ಹೇರ್ ಇಷ್ಟನಾ ಅಂತಲೂ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನನಗೆ ಲಾಂಗ್ ಇದ್ದಾಗ ಶಾರ್ಟ್ ಹೇರ್ ಇಷ್ಟ ಆಗುತ್ತೆ, ಶಾರ್ಟ್ ಹೇರ್ ಇದ್ದಾಗ ಲಾಂಗ್ ಹೇರ್ ಇಷ್ಟ ಆಗುತ್ತೆ. ನಿಮಗೂ ಹಾಗೇನಾ ತಿಳಿಸಿ. ಹೇರ್ ಕಟ್ ಮಾಡೋಕ್ಕೆ ಫಸ್ಟು ಲಾಂಗ್ ಇದೆ ಅನ್ನೋದೊಂದು ಕಾರಣ ಆದರೆ, ಇನ್ನೊಂದು ಹೇರ್ ಫಾಲ್ ಜಾಸ್ತಿ ಆಗ್ತಿತ್ತು. ಅದಕ್ಕೋಸ್ಕರ ಹೇರ್ ಕಟ್ ಮಾಡಿಸಿದ್ರೆ ಒಂದು ಸ್ವಲ್ಪ ಕಮ್ಮಿ ಆಗುತ್ತೆ ಹೇರ್ ಫಾಲ್ ಆಗೋದು ಅಂತ ಹೇರ್ ಕಟ್ ಮಾಡಿಸಿದ್ದೀನಿ. ಹೇಗೆ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್. ವಿಡಿಯೋ ಕೊನೆಯಲ್ಲಿ ಸ್ವಲ್ಪ ಫೋಟೋಸು ಸುಧಾ ಹಾಕಿದ್ದೀನಿ, ಹೇರ್ ಕಟ್ ಹೇಗಿದೆ ಅಂತ ನೋಡಿ.
ನೋಡಿ.
ಯಾರೆಲ್ಲ video ನೋಡ್ತಿದ್ದೀರಾ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Thank you so much friends.
ಸಬ್ಸ್ಕ್ರೈಬ್ ಮಾಡ್ಕೊಳ್ದಂಗೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you friends.